ಸೊ ತಿಳಿಸಿ ತಿಳಿಸಿ ಗುರುಗಳೇ ಇದ್ರ ಬಗ್ಗೆ.
ಇದ್ರ ಬಗ್ಗೆ ನಾನು ತಿಳಿಸ್ತೇನೆ ನಿಮ್ಗೆ.
ಹ್ಞೂ
ಇದು ಏನಂದ್ರೆ kundalini ಸಾಧನೆ ಮಾಡ್ತಿರ್ತಾರಲ್ಲ, ಅದ್ರೊಳಗೆ ಏನೈತಿ ಹಠಯೋಗ ಅಂತ ಬರ್ತೈತಿ, ಮತ್ತು ರಾಜಯೋಗ ಅಂತ ಬರುತ್ತೆ, ಲಯಯೋಗ ಅಂತ ಬರ್ತೈತಿ, ಕ್ರಿಯಾಯೋಗ ಅಂತ ಬರ್ತಾವೆ, ಇನ್ನೂ ಏನೋ ಭಾಳ ಅದಾವ ಯೋಗ.
ಓಕೆ. ಹಾಂ. ಹ್ಞೂ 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 ಹ್ಞೂ
ಅದರೊಳಗೆ ಏನಪ್ಪ ಅಂದ್ರೆ ದರ್ವೊಬ್ಬ ಯೋಗ ಸಾಧನೆ ಮಾಡೋರು ಸಹಿತ ಇದು kundalini ಗೆ ಸಂಬಂಧಪಟ್ಟದ್ದು ಇದು ಒಂದು ನಕಾಶೆ ಇದು.
ಹ್ಞೂ ನಕಾಶೆ ಅಂದರೆ ಇದು kundalini ನೇ ಇದು.
ಹಾಂ, ಇದು kundalini ನ ಅಂದ್ರೆ ಇದು ಸೈಡ್ನಿಂದ ತೆಗೆದದ್ದು.
ಓಕೆ. ಹಾಂ ಹಾಂ.
ಕೆಲವೊಂದಿಷ್ಟು ಫೋಟೋ ಇರ್ತಾವಲ್ಲ, ಅವು ಎದುರುಗಡೆ ತೆಗೆದದ್ದು ಬರ್ತಾವೆ, ಎದುರುಗಡೆ ಇರ್ತಾವೆ.
ಸ್ಟ್ರೈಟ್ ಇರ್ತವೆ ಎಲ್ಲ. ಹಾಂ ಹಾಂ.
ಇದು ಸೈಡ್ನಿಂದ ತೆಗೆದದ್ದು.
ಓಕೆ, ಸೈಡಿಂದ ಹಿಂಗೆ ಬರುತ್ತೆ.
ಸೈಡ್ನಿಂದ ಹಿಂಗೆ ಬರುತ್ತೆ, ಈ ಟೈಪ್ ಆಗಲ್ಲ, ಸ್ವಲ್ಪ ನೀಟ್ ಬರ್ತೈತೆ.
ಹಾಂ. ಓಕೆ.
ಆ ಚಿತ್ರ ಬೇರೆ ಹಂಗೆ ಮಾಡ್ದಾನ.
ಹಾಂ, ಅಂದರೆ ಅದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಐತೆ.
ಹಾಂ, ಸ್ವಲ್ಪ ಏನಾಗೈತಿ, ಇಲ್ಲೇ ಮುಂದೆ ಬ್ಯಾಂಡ್ ಆಗೈತಿ, ಇತ್ತಾಗ ಸ್ವಲ್ಪ ಇದಾಗೈತಿ.
ಹ್ಞೂ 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 ಹ್ಞೂ.
ಇದು ಸೈಡ್ನಿಂದ ಬರೋದು.
ಓಕೆ ಗುರುಗಳೇ,
ಅದು ಕೆಲವೊಂದು ಏನಿರ್ತಾವೆ ಮುಂದಿನಿಂದ ಬಂದದ್ದು ಬರ್ತಾವೆ.
ಅವು ನೇರಕ್ಕೆ ಇರ್ತವೆ.
ಹಾಂ, ಅದಕ್ಕೆ ಅವು ಏನದಾವು ಸುಷುಮ್ನ ನಾಡಿ, ಆಮೇಲೆ ಗಿಡ ಪಿಂಗಳ ನಾಡಿ ಹಿಂಗೆ ಬಂದದ್ದು ಕಾಣ್ತಾವೆ.
ಹಾಂ. ಓಕೆ.
ಇಲ್ಲಿ ಏನೈತಲ್ಲ, ಇದು ಸೈಡ್ನಿಂದ ಬಂದ ಕಾರಣಕ್ಕೆ ಹಿಂಗೈತೆ.
ಹ್ಞೂ
ಇದು ಏನೈತಿ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ.
ಹ್ಞೂ ಹ್ಞೂ
ಇಲ್ಲಿಂದ ಮುಂದೆ ಮಣಿ ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಚಕ್ರ ಇವು ಬರ್ತಾವೆ.
ಹ್ಞೂ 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 ಸೊ ಇಲ್ಲಿ ಹೆಸರು ಚೇಂಜ್ ಮಾಡಿದ್ದೀರಾ ನೀವು?
ಚೇಂಜ್ ಇಲ್ರಿ, ಎಲ್ಲ ಸರಿಯಾಗಿ ಅದಾವು, ಇಲ್ಲೆಲ್ಲ ಅದಾವು.
ಹಾಂ, ಅಂದರೆ ಇದು ಗುದಸ್ಥಾನ, ಲಿಂಗಸ್ಥಾನ, ಅದಾದಮೇಲೆ ಇದು ನಾಭಿಸ್ಥಾನ, ಹೃದಯಸ್ಥಾನ, ಕಂಠಸ್ಥಾನ.
ಹಾಂ
ಸೊ ಈ ಥರ ಮಾಡಿದ್ದೀರಾ.
ಹಾಂ ನಾ ಮಾಡಿಲ್ರಿ ಅದು, ಹಿಂದಿಂದ ಋಷಿಮುನಿಗಳು ಮಾಡಿದ್ದದು.
ಹಾಂ. ಓಕೆ, ಆ ಇದನ್ನು ಈಗ ಮತ್ತೆ ತೋರಿಸ್ತಾ ಇದ್ದೀರಾ ನೀವು.
ಹಾಂ, ತೋರ್ಸಕತ್ತೈತಿ. ಇದು ನಾವು ಹೊಸ ಮಾಡಕತ್ತಿದ್ದು ಏನೇ ಇಲ್ಲ, ಇಲ್ಲಿ ಎಲ್ಲ ಹಳೇದ.
ಸರಿ ಗುರು, ಹಳೇದೇ ಇದೆಲ್ಲ. ಹಾಂ.
ಇದು ಏನೈತಿ ಸುಷುಮ್ನಾಡಿ ವಟ ಅಂದ್ರೆ ಇದು ನಕಾಶ.
ಹ್ಞೂ
ಮತ್ತು ಇನ್ನೊಂದು ಏನೈತಿ ಅಜಪ ಜಪ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನೊಳಗೂ ಎರಡು ಬೀಜಾಕ್ಷರ ಬರ್ತಾವೆ, ಅವ್ನು ಹೊರಗಡೆ ಹೇಳುವಂಗಿಲ್ಲ.
ಹ್ಞೂ. ಓಕೆ. ಹ್ಞೂ
ಅದನ್ನೇನೈತಲ್ಲ ಇಪ್ಪತ್ತೊಂದು ಸಾವಿರದ ಆರುನೂರು ಜಪ ಮಾಡ್ತಾನೆ ಪ್ರತಿಯೊಬ್ಬ ಮನುಷ್ಯನು, ಪ್ರತಿಯೊಂದು ಜೀವನ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಏನೈತಿ ಅದು ಅದ್ರೊಳಗೆ ಮಂತ್ರ ಸೇರಿಸಿ ಜಪ ಮಾಡೋದ್ರಿಂದ ಇದೇನೈತಲ್ಲ ಮಾಂಸಪಿಂಡ ಹೋಗಿ ಮಂತ್ರಮಯ ಪಿಂಡ ಆಗತ್ತೆ.
ಹ್ಞೂ ಹ್ಞೂ ಓಕೆ.
ಆ ಮಂತ್ರಮಯ ಪಿಂಡ ಆದಾಗ ಮನುಷ್ಯ ಸಿದ್ಧಿ ಪುರುಷ ಆಕ್ಕನ.
ಹ್ಞೂ ಹ್ಞೂ ಹ್ಞೂ
ಇಲ್ಲೈತೆ ನೋಡ್ರಿ, ಗುದಸ್ಥಾನ ಗಣಪತಿ, ಇದು ಮೂಲಾಧಾರ ಚಕ್ರ.
ಹ್ಞೂ ಓಕೆ.
ಇದಕ್ಕೆ ಅಧಿಪತಿ ಗಣಪತಿ ಬರ್ತಾನೆ.
ಹ್ಞೂ
ಇದಕ್ಕೆ ಆರುನೂರು ಜಪ ಮಾಡಿದ್ರೆ ಈ ಚಕ್ರ ದಾಟಿದ.
ಹ್ಞೂ
ಹಿಂಗತ್ತೆ ಒಂದೊಂದು ಚಕ್ರ ದಾಟ್ಕೊಂತ ಹೋಗೋದು ಬರ್ತಲ್ಲ, ಸ್ಥಾನ ಕೊಟ್ರೆ ಇಲ್ಲಿ.
ಅಂದರೆ ಒಂದೊಂದು ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಆರುನೂರು ಜಪ ಆಗಬೇಕಾ?
ಹಾಂ ಹ್ಞೂ ಇದು ಆರುನೂರಲ್ಲ, ಬೇರೆ ಬೇರೆ ಬರ್ತಾವ್ರಿ, ಸಂಖ್ಯೆ ಬೇರೆ ಬೇರೆ ಬರುತ್ತೆ.
ಓಕೆ. ಹಾಂ, ಅಲ್ಲಿರೋದು. ಹಾಂ ಹಾಂ, ಆರು ಸಾವಿರ ಇದೆ.
ಇದು ಮೂಲಾಧಾರ ಚಕ್ರಕ್ಕೆ ಇನ್ನೂ ಒಂದು ಹೇಳ್ತಾರೆ, ಇಂದ್ರ ಅಧಿಪತಿ ಬರ್ತಾನೆ.
ಹ್ಞೂ
ಅಂದ್ರೆ ಬೇರೆ ಬೇರೆ ಯೋಗಶಾಸ್ತ್ರದವರು ಒಂದೊಂದು ಟೈಪ್ ಹೇಳ್ತಾರೆ.
ಹ್ಞೂ
ಈಗ ತಂತ್ರದಿಂದ ಸಾಧನೆ ಮಾಡೋರು ಮೂಲಾಧಾರ ಚಕ್ರಕ್ಕೆ ಕಾಳಿ ಹೇಳ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಈ ವೈದಿಕ ರೀತಿಯಿಂದ ಅಂದ್ರೆ ಏನ ಅದ್ರೊಳಗೆ ಒಂದು ವಾಮಾಚಾರ, ಇನ್ನೊಂದು ಸಮಯಾಚಾರ ಅಂತ ಬರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಹೋಗ್ತಿರುವಂಥ ದಾರಿ ಸಮಯಾಚಾರ ಬರುತ್ತೆ.
ಹ್ಞೂ ಹ್ಞೂ
ಇದ್ರೊಳಗೆ ಎಷ್ಟು ಯೋಗ ಪದ್ಧತಿ ಬರ್ತಾವೆ, ಹಠ, ರಾಜ, ಮಂತ್ರಾಲಯ ಇವೆಲ್ಲ
ಹ್ಞೂ ಹ್ಞೂ
ತಂತ್ರೋಕ್ತ ಬರಂಗಿಲ್ಲ.
ಹ್ಞೂ ಹ್ಞೂ
ಇವು ಈಗ ನಾವು ನಡೆಸ್ಕೊಂಡು ಹೋಗುವಂಥ ಯಾವುದು ಒಂದು ತಂತ್ರದ ಮುಖಾಂತರ ಬರ್ತೈತಿ, ಇನ್ನೊಂದು ಸಮಯ ಅಂತ ಬರ್ತೈತಿ.
ಹ್ಞೂ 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 ಹ್ಞೂ
ಸಮಯಾಚಾರ, ವಾಮಾಚಾರ ಇವು ಬರ್ತಾವೆ. ಈ ವಾಮಾಚಾರ ಅಂದ್ರೆ ಅದ್ರಾಗ ತಂತ್ರ ಮಿಕ್ಸ್ ಆಗತ್ತೆ, ಅದ್ರಾಗ ಬೇರೆ ಬೇರೆನೂ ಅದಾವ ದಾರಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಮ್ಮ ಗುರುಗಳು ನಮ್ಗೆ ಏಟ್ ಹೇಳ್ಯಾರ ಅಷ್ಟು ಹೇಳ್ತೀನಿ.
ಹ್ಞೂ ಹ್ಞೂ ಸರಿ.
ಸಮಯಾಚಾರ ಮಾರ್ಗದೊಳಗೆ ಇದ್ರೊಳಗೆ ಒಂದು ಎಂಟತ್ತು ಯೋಗ ಪದ್ಧತಿ ಬರ್ತಾವೆ.
ಹ್ಞೂ
ಇದು ಮೂಲಾಧಾರ ಚಕ್ರಕ್ಕೆ ಇಂದ್ರ ಅಧಿಪತಿ ಬರ್ತಾನೆ.
ಹ್ಞೂ ಓಕೆ.
ಕೆಲವ್ರು ಗಣಪತಿ ಅಂತಲೂ ಹೇಳ್ತಾರೆ.
ಅದನ್ನೇ ಗಣಪತಿ ಅಂತಲೂ ಕರೀತಾರೆ.
ಹಾಂ, ಗಣಪತಿ ಅಂತಲೂ ಹೇಳ್ತಾರೆ.
ಹ್ಞೂ
ಅಲ್ಲೇ ಏನೈತಿ ಗುದಸ್ಥಾನ, ಇಲ್ಲಿ ಮೂಲಾಧಾರ ಚಕ್ರ ಬರೋದು ಅಲ್ಲಿ.
ಹ್ಞೂ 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 ಓಕೆ.
ಗುದಸ್ಥಾನ ಗಣಪತಿ ಆರುನೂರು ಜಪ ಆಗ್ಬೇಕು. ಆಮೇಲೆ ಲಿಂಗಸ್ಥಾನ ಬ್ರಹ್ಮ, ಆಮೇಲೆ ನಾಭಿಸ್ಥಾನ ವಿಷ್ಣು, ಹೃದಯಸ್ಥಾನ ರುದ್ರ, ಕಂಠಸ್ಥಾನ ಆದಿಶಕ್ತಿ, ಆಮ್ಯಾಗ ಭ್ರಮಧ್ಯ ಆತ್ಮ, ಆಮ್ಯಾಗ ಸದ್ಗುರು.
ಹ್ಞೂ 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 ಹ್ಞೂ
ಇಲ್ಲೇನಂದ್ರೆ ಮೂಲಾಧಾರ ಚಕ್ರ ಅಧಿಪತಿ ಗಣಪತಿ, ಅಲ್ಲಿ ಇಂದ್ರ ಅಂತಲೂ ಹೇಳ್ತಾರೆ.
ಓಕೆ. ಹ್ಞೂ
ಯಾಕಂದ್ರೆ ಇಂದ್ರ ಲೋಕದೊಳಗೆ ಏನು ಭೋಗ ನಡೀತೈತಿ ಅದು ಅಲ್ಲಿ ನಡೆಯುತ್ತೆ.
ಹ್ಞೂ
ಇನ್ನು ಮುಂದೆ ಬರುವಂಥದ್ದು ಸ್ವಾಧಿಷ್ಠಾನ ಚಕ್ರ.
ಹ್ಞೂ
ಇಲ್ಲಿ ಏನೈತಿ ಮೂಲಾಧಾರ ನಂತರ ಬರುವಂಥದ್ದು ಇದಕ್ಕೆ ಅಧಿಪತಿ ಬ್ರಹ್ಮದೇವರು.
ಹ್ಞೂ
ಬ್ರಹ್ಮನ ಕೆಲಸ ಏನಪ್ಪ ಅಂದ್ರೆ ಸೃಷ್ಟಿ ಮಾಡೋದು.
ಹ್ಞೂ
ಅದ ಪ್ರಕಾರನ ಮನುಷ್ಯಂದು ಸೃಷ್ಟಿ ಅಲ್ಲಿಂದನ ಆಕತಿ.
ಹ್ಞೂ ಹ್ಞೂ ಓಕೆ.
ಮತ್ತು ಅಲ್ಲಿ ಸಂಸಾರ ಮಾಡಿದಾಗ ಅವನಂತದ ಒಂದು ಪಿಂಡ ಹುಟ್ಟುತ್ತಲ್ಲ, ಅಲ್ಲಿಂದ ಸೃಷ್ಟಿ ಆಗತ್ತೆ ಬ್ರಹ್ಮಸ್ಥಾನ.
ಹೌದು. ಹ್ಞೂ ಹ್ಞೂ
ಅದರ ನಂತರ ಬರೋದು ಮಣಿಪೂರಕ ಚಕ್ರ, ಅದಕ್ಕೆ ವಿಷ್ಣು ಅಧಿಪತಿ.
ಹ್ಞೂ ಹ್ಞೂ
ನಾಭಿಸ್ಥಾನ ಅಂದ್ರೆ ನಾಭಿ ಇಲ್ಲಿ ಬರ್ತೈತೆ.
ಹ್ಞೂ ಹ್ಞೂ
ಈಗ ಇನ್ನೊಂದು ಹೇಳ್ತಾರೆ, ಈ ಜಗತ್ತನ್ನು ಆಳುವಂಥವನು, ಈ ಜಗತ್ತನ್ನು ರಕ್ಷಣೆ ಮಾಡುವಂಥವನು ಯಾರಂದ್ರೆ ವಿಷ್ಣು ಅಂತ ಹೇಳ್ತಾರೆ.
ಹ್ಞೂ
ವಿಷ್ಣು ಅಂತಂದು ಹೇಳ್ತಾರಂದ್ರೆ ಈ ಮನುಷ್ಯ ಉಂಡಂಥ ಆಹಾರ ಹೊಟ್ಟೆ ಒಳಗೆ ಹೋಗಿ ಅದು ಜೀರ್ಣ ಎಲ್ಲ ಕಡೆ ಏನೈತಿ ಶಕ್ತಿಯಾಗಿ ಎಲ್ಲ ಕಡೆ ಹೋಗತಿ.
ಹ್ಞೂ ಹ್ಞೂ
ಅಕಸ್ಮಾತ್ ಊಟ ಮಾಡೋದು ಬಿಟ್ಟ ಅಂದ್ರೆ ಶಕ್ತಿ ಅಲ್ಲಿಂದ ಉತ್ಪತ್ತಿ ಆಗೋದು ನಿಲ್ಲುತ್ತ.
ಹಾಂ.
ನಿಂತಪ್ಪ ಅಂದ್ರೆ ಕೈಕಾಲು ಏನದ ಒಳಗಡಕತ್ತವು, ಮನುಷ್ಯಗೆ ಎದ್ದು ನಿಂದ್ರದು ಕಠಿಣ ಆಗತ್ತ.
ಹ್ಞೂ ಹೌದು.
ಈ ಕಾರಣದಿಂದ ಏನು ಮಾಡ್ತಾರ ಅಂದ್ರೆ ಅದು ಮಣಿಪುರಕ ಚಕ್ರಕ್ಕೆ ವಿಷ್ಣು ಅಧಿಪತಿ ನಾಭಿ, ಮತ್ತು ಜಗತ್ತು ರಕ್ಷಣೆ ಮಾಡವನ ಅವನ.
ಹ್ಞೂ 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 ಹ್ಞೂ
ಅಲ್ಲಿ ಊಟ ಸಪ್ಲೈ ಎಲ್ಲ ಹೆಂಗೆ ಈ ಪಿಂಡಾಂಡ ಅನ್ನೋದು ಹೊಕ್ಕತಿ ಬಿದ್ದು, ಹಂಗೆ ಬ್ರಹ್ಮಾಂಡ ಅನ್ನೋದು ಹೊಕ್ಕತಿ.
ಹ್ಞೂ ಹ್ಞೂ
ಅದರ ನಂತರ ಬರೋದು ಮುಂದೆ ಯಾವುದು ಹೃದಯ ಸ್ಥಾನ, ರುದ್ರದೇವ್ರು ಬರ್ತಾರೆ, ಅಂದ್ರೆ ಅಲ್ಲಿ ಶಿವ ಬರ್ತಾನೆ.
ಹ್ಞೂ ಓಕೆ. ಹ್ಞೂ
ಇಲ್ಲಿ ಏನೈತಿ, ಅದನ್ನು ದಾಟಿಕೊಂಡು ಮ್ಯಾಲೆ ಹೋದಾಗ ಆದಿಶಕ್ತಿ ಕುತ್ತಿಗೆಯಾಗಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಯೋಗ ಸಾಧನ ಮಾಡೋರು ಗೊತ್ತಾಗತ್ತದ. ಆ ಪ್ರತಿಯೊಂದು ಚಕ್ರ ದಾಟ್ಕೊಂತ ಹೋದಂಗೆಲ್ಲ ನಾನು ಏನೇನು ಹೇಳಕತ್ತೀನಿ ಇವರೆಲ್ಲ ದರ್ಶನ ಕೊಡ್ತಾರೆ ಅಲ್ಲಿ.
ಓಕೆ.
ಆ ಚಕ್ರದೊಳಗೆ ಅವ್ರು ಕಾಣ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಈ ಪ್ರತಿಯೊಂದು ಯೋಗ ಮಾಡೋವನಿಗೂ ಸಹಿತ ಅದು ದರ್ಶನ ಆಗತ್ತೈತಿ.
ಹ್ಞೂ
ಆದ್ರೇನು ರಾಜಯೋಗದೊಳಗೆ ಇನ್ನೊಂದು ತೇರಿ ಬರುತ್ತೆ, ಅದು ಕುತ್ತಿಗೆಯಿಂದ ಮೇಲೆ.
ಹ್ಞೂ ಹ್ಞೂ
ಅವ್ರಿಗೆ ಮಾತ್ರ ಇವು ಯಾವ ದರ್ಶನ ಆಗಂಗಿಲ್ಲ.
ಓಕೆ.
ನೇರವಾಗಿ ಇಲ್ಲಿಂದ ಆತ್ಮ, ನಂತರ ಮುಂದೆ ಪರಮಾತ್ಮ ಇಷ್ಟ ಆಕೈತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ನಡುವನ ಕೆಲವೊಂದಿಷ್ಟು ದರ್ಶನ ಆಗತ್ತೆ ಅವ್ರಿಗೆ.
ಹ್ಞೂ
ಮೂರನೇ ಕಣ್ಣು ಅವೆಲ್ಲ ಓಪನ್ ಆಗೋದು ಇಲ್ಲೇ ಆಕೈತೆ.
ಹ್ಞೂ
ಇವಕ್ಕೇನೈತಿ, ಒಂದೊಂದು ಸಂಖ್ಯೆ ಕೊಟ್ಟರಲ್ಲ, ಇದು ಆರ್ನೂ ಆರು ಸಾವಿರ ಜಪ ಆಗ್ಬೇಕು, ಇದು ಆರುನೂರು ಆಗ್ಬೇಕು, ಇದು ಆರು ಸಾವಿರ, ಮತ್ತು ಮುಂದೆ ಆರು ಸಾವಿರ, ಇಲ್ಲಿ ಸಾವಿರ, ಇಲ್ಲಿ ಸಾವಿರ, ಇಲ್ಲಿ ಸಾವಿರ, ಒಟ್ಟ ಏನೈತಿ ಇಪ್ಪತ್ತೊಂದು ಸಾವಿರದ ಆರುನೂರು ಜಪ ಆಗತ್ತದ ಎಲ್ಲ ಕೂಡಿ.
ಹ್ಞೂ ಹಾಂ ಹ್ಞೂ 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 ಟೋಟಲ್ ಎಲ್ಲ ಸೇರಿ ಹ್ಞೂ
ಇದನ್ನು ಪ್ರತಿಯೊಂದು ಜೀವನ ಮಾಡುತ್ತೆ.
ಹ್ಞೂ
ಆದ್ರೆ ಯೋಗಿ ಏನು ಮಾಡ್ತಾನಂದ್ರೆ ಅದಕ್ಕೆ ತನ್ನ ಸಾಧನ ಸೇರಿಸಿ ಮಾಡ್ತಾನೆ.
ಹ್ಞೂ
ಅಲ್ಲಿ ಏನಾಕೈತಿ ಸಿದ್ಧಿ ಪುರುಷ ಆಕ್ಕನ.
ಹ್ಞೂ
ಇಲ್ಲಿ ಏನಾಕೈತಿ ಅಂದ್ರೆ ಇವರು ಅಜ್ಞಾನದಾಗ ಮಾಡ್ತಿರ್ತಾರೆ.
ಹ್ಞೂ
ಇಲ್ಲಿ ಏನೂ ಆಗೋದಿಲ್ಲ, ಅವು ಸುಮ್ಮನೆ ಏನೈತಿ ನಾರ್ಮಲಾಗಿ ಬದುಕೊಂಡು ಸತ್ತು ಹೋಗೋದು.
ಹ್ಞೂ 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 ಓಕೆ.
ಇದು ಇಷ್ಟೈತಿ. ಗುದಸ್ಥಾನ, ಇಲ್ಲಿ ಮುಂದೆ ನಾಭಿಸ್ಥಾನ, ಹೃದಯಸ್ಥಾನ, ಕಂಠಸ್ಥಾನ ಇಲ್ಲಿ ಬರ್ತಾವಲ್ಲ, ಇಲ್ಲಿ ಭ್ರೂಮಧ್ಯ, ಇವು ಸಹಸ್ರಾರ ಚಕ್ರ, ಸಹಸ್ರಾರ ಇಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ನಂತರ ಬರುವಂಥದ್ದು ವಾಯುಮಂಡಲ, ಮಧುಮಂಡಲ, ನಕ್ಷತ್ರ ಮಂಡಲ, ಚಂದ್ರಮಂಡಲ, ಸೂರ್ಯಮಂಡಲ ಇವೆಲ್ಲ ಬರ್ತಾವೆ.
ಹ್ಞೂ
ಇದು ಮಧುಮಂಡಲ ಅಂತಂದ್ರೆ ಅಲ್ಲಿ ಸಾಧನೆ ಮಾಡುವಂಥವನಿಗೆ ಮ್ಯಾಲಿನಿಂದ ಚಂದ್ರರಸ ಅಮೃತ ಅಂತ ಹೇಳ್ತಾರೆ, ಅದು ಬೀಳ್ತಿರುತ್ತೆ, ಬೀಳುತ್ತೆ.
ಹ್ಞೂ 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 ಓಕೆ.
ಇವು ಏನದಾವಲ್ಲ ಒಂದೊಂದು ಮುಂದೆ ಕೆಲವೊಂದಿಷ್ಟು ಯೋಗದಾಗ ಅದಾವು, ಇವನ್ನೆಲ್ಲವನ್ನು ಬಿಡ್ಸೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ತೇನೆ.
ಹ್ಞೂ
ಇದರ ನಂತರ ಬರೋ ಮುಂದೆ ಚಿದಾಕಾಶ ಅಂತಾರೆ. ಈ ತಲೆಲಿಂದ ಮೇಲೆ ಏನೇ ಅಲ್ಲಿ ಬೈಲೈತಿ, ಪೂರಾ ಬಟ ಬೈಲಿ.
ಹ್ಞೂ ಹ್ಞೂ ಓಕೆ.
ಮನುಷ್ಯನ ಪಿಂಡಾಂಡದ ಹೆಂಗೈತಿ ಇದೇ ಪ್ರಕಾರ ಬ್ರಹ್ಮಾಂಡ ಐತಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಂದ ಅಂದ್ರೆ ಈ ಸೊಂಟದಿಂದ ತಳಗಿನ ಭಾಗ ಏಳು ಲೋಕ ಬೇರೆ ಬರ್ತಾವೆ, ಅವನ ಇದ್ರಾಗ ಹಾಕಿಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಸೊಂಟಲಿಂದ ಮೇಲೆ ಏಳು ಲೋಕ ಬೇರೆ ಬರ್ತಾವೆ.
ಹ್ಞೂ ಹ್ಞೂ
ಇಲ್ಲಿಂದ ಮೇಲೆ ಬರುವಂಥವು ಕೆಳಗೆ ಬರುವಂಥವು ಏನಂದ್ರೆ ಭೂಲೋಕ ಅನ್ನೋದು ಎಲ್ಲೇ ಇಲ್ಲಿ ಬರುತ್ತೆ, ಸೊಂಟ ಇಲ್ಲಿ ಭೂಲೋಕ ಬರುತ್ತೆ.
ಹ್ಞೂ ಸೊಂಟ. ಹಾಂ, ಅದೇ ಸೆಂಟ್ರು.
ಹಾಂ, ಇಲ್ಲಿಂದ ಏನಾಯ್ತು ಕೆಳಗೆ ಪಾತಾಳ ಲೋಕಗಳು ಬರ್ತಾವೆ.
ಹ್ಞೂ ಹ್ಞೂ
ತಳಗ ಪಾದದ ತನಕನೂ ಏಳು ಬೇರೆ ಆದವು ಲೋಕ, ಅಲ್ಲೇ ಪಾತಾಳ ಲೋಕ ಚಾಲು ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಇದರ ಮ್ಯಾಲೆ ಬರುವಂಥದ್ದು ಊರ್ಧ್ವ ಲೋಕ.
ಹ್ಞೂ ಓಕೆ.
ಹ್ಞೂ ಹದಿನಾಲ್ಕು ಲೋಕ ಬರ್ತಾವೆ.
ಹ್ಞೂ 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 ಹ್ಞೂ
ಏಳು ದ್ವೀಪ, ಹದಿನಾಲ್ಕು ಲೋಕ
ಹ್ಞೂ ಹ್ಞೂ
ಹೀಗೆಲ್ಲ ಬರ್ತಾವೆ ಅವು.
ಹ್ಞೂ
ಒಂಬತ್ತು ಖಂಡ ಹಿಂಗೈತೆ ಹೇಳ್ತಾರೆ.
ಹ್ಞೂ
ಇಲ್ಲಿ ಮ್ಯಾಲೆ ಬರುವಂಥ ಲೋಕ ಹೆಂಗೆ ಹೆಂಗೆ ಮನುಷ್ಯ ಮ್ಯಾಲೆ ಹೋಗ್ತಾನ ಹಂಗಂಗೆ ಒಂದೊಂದು ಅನುಭವ ಬೇರೆ ಬರ್ತಾವೆ.
ಆ ಅನುಭವ ಅವ್ರಿಗೆ ಆಗುತ್ತೆ
ಆಗತ್ತೆ, ಯೋಗ ಮಾಡೋವನಿಗೆ ಇದು ಅನುಭವ ಆಗತ್ತೆ.
ಹ್ಞೂ
ಮತ್ತು ಈ ಪಿಂಡಾಂಡ ಅನ್ನೋದು ಹೆಂಗೈತಿ, ಮನುಷ್ಯನ ಪಿಂಡಾಂಡದೊಳಗೆ ತಳಗೆ ಏಳು ಚಕ್ರ ಮ್ಯಾಲೆ ಏಳು ಚಕ್ರ ಹೆಂಗದಾವು, ಇದೇ ಟೈಪನ ಈ ಪಿಂಡಾಂಡದಂಗನ ದೊಡ್ಡ ಪ್ರಮಾಣ ಬ್ರಹ್ಮಾಂಡ ಐತಿ.
ಹ್ಞೂ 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 ಸೊ ಅದರಲ್ಲೂ ಹಂಗೆ ಬರುತ್ತೆ.
ಅದ್ರಾಗೂ ಹಂಗೆ ಅದು ಪಿಂಡ, ಇದು ಏನೈತಿ, ಇದು ಪಿಂಡಾಂಡ, ಅದು ಬ್ರಹ್ಮಾಂಡ, ಇಷ್ಟ ಅಂತ್ರ.
ಹ್ಞೂ
ಇಲ್ಲಿ ಹೆಂಗೆ ಸಿಸ್ಟಮ್ ಐತಿ ಅದ ಸಿಸ್ಟಮ್ ಅಲ್ಲಿ ಐತಿ.
ಓಕೆ. ಸೈಜಲ್ಲಿ ಇದು ಚಿಕ್ಕದು, ಅದು ದೊಡ್ಡದಷ್ಟೇ.
ಅದು ದೊಡ್ಡದು, ಇದು ಸಣ್ಣ ಟಿ ವಿ, ಅದು ಸಿನಿಮಾ ಥಿಯೇಟ್ರ್ನಾಗ ಇರುವಂಥ ದೊಡ್ಡ ಸಿನಿಮಾ ತೋರಿಸ್ದಂಗೆ ಅದು ಅಷ್ಟ ಅಂತರ.
<laughs> ಸೊ ಆ ಥರ. ಹಾಂ.
ಇನ್ನು ಮುಂದೆ ಈ ತಲೆ ಮೇಲೆ ಏನಾರ ಐತನ?
ನಮಗೇನು ಕಾಣಿಸ್ತಾ ಇಲ್ಲ ಅಲ್ಲ ಗುರುಗಳೇ?
ತಲೆ ಮ್ಯಾಗ ಏನಿಲ್ಲ, ಬೈಲು ಐತಿಲ್ಲ ಈಗ. ಈಗ ತಲೆ ಮೇಲೆ ಬೈಲು ಐತೆ.
ಹೌದು ಹೌದು ಹೌದು.
ಹಂಗೆ ಇಲ್ಲಿ ಏನಪ್ಪ ಅಂದ್ರೆ ಮ್ಯಾಲೆ ಈ ಪರಬ್ರಹ್ಮ ಇಲ್ಲಿ ಬರ್ತಾನ ಲಾಸ್ಟ್ಗೆ.
ಹ್ಞೂ
ರಾಮ ಅನ್ನುವಂಥ ಬೀಜಾಕ್ಷರ ಏನೈತೆ ಅದು ಪರಬ್ರಹ್ಮ, ಆತ್ಮ, ಅದ್ರ ನಂತರ ಪರಮಾತ್ಮ, ಎರಡು ಒಂದನ.
ಹ್ಞೂ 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 ಹ್ಞೂ
ಅದ್ರ ಆಚೆ ಕಡೆ ಏನಪ್ಪ ಅಂದ್ರೆ ಬೈಲು ಐತೆ ಅಲ್ಲಿ, ಪಟ ಬೈಲಿ.
ಓಕೆ.
ಈ ತಲೆಲಿಂದ ಮ್ಯಾಗ ಏನೈತಿ ಇಲ್ಲಿ ಎಲ್ಲ ಬೈಲೈತಿ.
ಹ್ಞೂ ಬೈಲು.
ಹಂಗತೆ ಇಲ್ಲಿನೂ ಬೈಲೈತಿ, ತಳಗನು ಬೈಲೈತಿ.
ಹ್ಞೂ ಹ್ಞೂ
ಈ ಏಳು ಲೋಕ ತಳಗನು ಬೈಲೈತಿ, ಮ್ಯಾಗನು ಬೈಲೈತಿ, ಸುತ್ತಾರ್ದ ಎಲ್ಲ ಬೈಲೈತಿ, ಖಾಲಿ.
ಖಾಲಿ ಜಾಗ.
ಅದಕ್ಕೆ ಬೈಲಿ ಅಂತ ಹೇಳ್ತಾರೆ.
ಹ್ಞೂ ಓಕೆ.
ಇಲ್ಲಿ ಏನು ನಡುವೆ ಐತಲ್ಲ, ಇದು ಹೆಂಗೈತಿ, ಇದು kundalini ಇದು ನಕಾಶ.
ಹ್ಞೂ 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 ಹ್ಞೂ
ಇದು ಮನುಷ್ಯನೊಳಗೆ ಹೆಂಗೈತಿ ಹಿಂಗೆ ಮ್ಯಾಲೆ ಬ್ರಹ್ಮಾಂಡದಾಗ ಐತಿ.
ಹ್ಞೂ
ಈಗ ನಾವು ನಿಂತಿರೋದು ಭೂಲೋಕಿದು, ಇದ್ರ ಮ್ಯಾಲೆ ಊರ್ದು ಲೋಕ ಬರ್ತಾವೆ, ತಳಗೆ ಏಳು ಪಾತಾಳ ಬರ್ತಾವೆ.
ಸೇಮ್. ಹೌದು. ಹ್ಞೂ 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 ಹ್ಞೂ
ಮನುಷ್ಯ ಪುಣ್ಯ ಹೆಂಗೆ ಮಾಡ್ತಾನೆ ಹಂಗೆ ಮ್ಯಾಕ್ ಹೊಕ್ಕನ, ಮ್ಯಾಕ್ ಹೊಕ್ಕನ.
ಹ್ಞೂ ಪಾಪ ಮಾಡ್ದಂಗೆ ಕೆಳಕ್ಕೆ ಹೋಗ್ತಾನೆ.
ಪಾಪ ಮಾಡಿದವನು ಮೊದಲು ನರಕದಾಗ ಶಿಕ್ಷೆ ಅನುಭವಿಸಿ ಆಮೇಲೆ ತಳಗೆ ಹೋಗೋದು.
ಓ, ಕೆಳಕ್ಕೂ ಹೋಗಲ್ಲ.
ಅಲ್ಲಿವರೆಗೂ ನರಕಕ್ಕೆ ಇದು ತಳಗೆ ಹೋಗಂಗಿಲ್ಲ.
ಹಾಂ ಹಾಂ.
ಮೊದಲು ಏನಪ್ಪ ನರಕದೊಳಗೆ ಏನೇನು ಆಗ್ಬೇಕು ಎಲ್ಲ ಆಗಿ ಆಮ್ಯಾಗ ತಳಗೆ ಹೊಕ್ಕನ,
ಹ್ಞೂ ಹ್ಞೂ
ಹಂಗೆ ತಳಕ್ಕೆ ಹೋಗೋದು.
ಓಕೆ. ಸೊ
ಇದಕ್ಕೆ bramha sandarshana yoga ಅಂತಂದ್ರೆ, bramha sandarshana yoga ಅಂತ ಯಾಕೆ ಹಾಕೈತಿ ಅಂದ್ರೆ, ಇದು ಎಷ್ಟು ಯೋಗ ಅದಾವು ಎಲ್ಲ ಯೋಗಕ್ಕೂ ಇದು ಟೈಟಲ್ ಬರೋಬ್ಬರಿ ಆಗತ್ತೆ, ಅದಕ್ಕೆ ಅದನ್ನು ಹಾಕೈತಿ.
ಹ್ಞೂ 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 ಸೊ ಇದೊಂದು ಮುಖ್ಯ. ಹಾಂ ಹಾಂ ಹಾಂ. ಸೂಪರ್ ಗುರು.
ಎಷ್ಟೋ ಯೋಗ ಇರಲಿ, ರಾಜಯೋಗ ಇರಲಿ, ಹಠ ಯೋಗ ಇರಲಿ, ಲಯ ಯೋಗ ಇರಲಿ, ಅಥವಾ ಇನ್ನೊಂದು ಮಂತ್ರ ಯೋಗ ಇರಲಿ, ಕ್ರಿಯಾ ಯೋಗ ಇರಲಿ, ಅಥವಾ ಇನ್ಯಾವ್ಯಾವುದೋ ಯೋಗ ಇರಲಿ, ಆ ಎಲ್ಲ ಯೋಗಕ್ಕೂ ಇದು ಟೈಟಲ್ ಇದು ಒಂದೇ ಬರ್ತೈತಿ, ಬ್ರಹ್ಮ ಸಂದರ್ಶನ.
ಹಾಂ ಹಾಂ. ಹ್ಞೂ ಸೊ ಒಂದೇ ಹೆಸರು.
ಅಲ್ಲಿ ಬ್ರಹ್ಮ ದರ್ಶನ ಆಗತ್ತ, ಅದಕ್ಕೆ ಅದನ್ನು ಅಲ್ಲೇ ಬರ್ಸೈತಿ ಇದು.
ಹಾಂ ಹಾಂ ಹಾಂ. ಹಾಕಿದ್ದೀರ. ಸೊ ಇಪ್ಪತ್ತೊಂದು ಸಾವಿರ ಜಪ ಅಂತ ಹೇಳಿದ್ರಿ ನೀವು.
ಹಾಂ,
ಇದನ್ನು ಎಷ್ಟು ದಿನಗಳಲ್ಲಿ ಮಾಡಬೇಕು, ಇಲ್ಲ ಎಷ್ಟು ಸಮಯ ಆಗುತ್ತಾ?
ಒಂದು ದಿನದಾಗ ಆಗತ್ತೆ ರೀ ಅದು. ಈಗ ಉಸಿರಾಟ ಮಾಡ್ತಾನಿಲ್ಲ ಹಿಂಗೆ, ಉಸಿರಾಟ ಇದು ಒಂದು ದಿನಕ್ಕೆ ಇಷ್ಟು ಸಂಖ್ಯೆ ಆಕತಿ.
ಹೌದು. ಓಹೋ, ಒಂದೇ ದಿವಸದಲ್ಲಿ ಮಾಡ್ಬೋದು.
ಇಲ್ಲ ಮಾಡ್ಬೋದಲ್ಲ, ಮಾಡಾಕತ್ತಿರ ಕಮ್ಮಿ ಆಕತಿ.
ಹಾಂ.
ಈಗ ನಾವು ಸುಮ್ಮನೆ ಹಂಗೆ ಹಿಂಗೆ ಇದ್ವಪ್ಪ ಅಂದ್ರೆ ಅದು ಇಪ್ಪತ್ತೊಂದು ಸಾವಿರ ಉಸಿರು ಹೋಗಿ ಬರೋದು ಹೋಗಿ ಬರೋದು ಇದ್ದೇ ಇರುತ್ತೆ
ಸೊ ಇಲ್ಲಿ ಬರೆದಿದ್ದೀರ. ಓಕೆ. ಹಾಂ,
ಒಂದು ದಿನ ಜಪ.
ಸೂಪರ್.
ಇದನ್ನೇನಪ್ಪ ಅಂದ್ರೆ ಉಸಿರಿನ ಕೂಡ ಮಂತ್ರ ಸೇರಿಸಿದ್ನಂದ್ರೆ ಆವಾಗ ಮತ್ತೆ ಅದು ಆಕಾರ ಬದಲಿ ಆಗುತ್ತೆ.
ಹ್ಞೂ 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 ಸೊ ಯಾರು ಇದನ್ನು ಮಾಡ್ಕೋಬೋದು ಗುರುಗಳೇ?
ಇದನ್ನು ಯಾರು ಇದನ್ನು ಮಾಡ್ಕೊಂಡು ನೋಡ್ರಿ, ಯೋಗ ಮಾಡ್ಬೇಕಪ್ಪ ಅಂದ್ರೆ ಯೋಗ ಮೂರ್ಖರಿಗೆ ಅಲ್ಲ, ಬುದ್ಧಿವಂತರಿಗೆ ಯೋಗ.
ಹಾಂ, ಹೌದು.
ಬಳ ತೋರಿಸಿದ್ರಪ್ಪ ಅಂದ್ರೆ ಕೈ ನುಂಗುಲಿ ಹಾಕಿದಾಗ ಅವ್ರ ಬುದ್ಧಿ ಇರ್ಬೇಕು.
ಹಾಂ.
ಬುದ್ಧಿವಂತರಿಗೆ ಮಾತ್ರ ಯೋಗ ಐತಿ, ಮೂರ್ಖರಿಗೆ ಅಲ್ಲದು.
ಹ್ಞೂ ಹ್ಞೂ ಹ್ಞೂ
ಮೂರ್ಖರು ಏನು ಮಾಡೋದಂದ್ರೆ ಏನೈತಿ, ಬೇರೆ ದಾರಿಗಳು ಅದಾವು, ಕರ್ಮ ಮಾರ್ಗ ಭಕ್ತಿ ಮಾರ್ಗ, ಆದ್ರೆ ಮಾಡ್ಕೊಂತ ಹೋಗಿ ನಡಿತೈತಿ.
ಹ್ಞೂ ಹ್ಞೂ
ಇದ್ರಾಗ ಕಾಲಿಡ್ಬೇಕಂದ್ರೆ ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕಂತ ನೇಮ ಐತಿ. ಈಗ ಹಂಗೆ ಹೇಳ್ತೇನೆ ನಿಮಗೆ.
ಹ್ಞೂ ಹ್ಞೂ ಓಕೆ.
ಈಗ ನಮ್ಗೆ ಅಲ್ಲಿ ಒಂದು ಕುರ್ಚಿ ಐತಿ, ಎದಕ್ಕದ ನನಗೊಬ್ಬ ಕುಂದ್ರಾಕ.
ಹ್ಞೂ ಹೌದು.
ಇನ್ನು ಇನ್ನೂ ಒಂದು ಕುರ್ಚಿ ತೊಗೊಂಬಂದು ಅಲ್ಲಿ ಇಡುವಂಗಿಲ್ಲ.
ಹಾಂ,
ಯಾಕೆ ಇಡುವಂಗಿಲ್ಲ ಅಂದ್ರೆ ನಿನಗೆ ಅವಶ್ಯಕತೆ ಎಷ್ಟೈತಿ, ಮತ್ತು ಇನ್ನೊಂದು ಇಡುವಂಗಿಲ್ಲ ಅಂತ ಯೋಗ ಹೇಳುತ್ತಾ.
ಒಂದೇ ಸಾಕು. ಓಕೆ.
ಹೆಚ್ಚಿಗೆ ತಂದೆಲ್ಲ ಜಮಾ ಮಾಡಕತ್ತೀನಪ್ಪ ಜಾಡ್ಸಿ ಒದಿತೈತಿ ಅಂತಾಗದ, ಇದ್ರ ಕಾಲಿಡಕ್ಕೆ ಹೋಗ್ಬೇಡ, ಹೋಗಿ ಅಲ್ಲೇ ಆತ್ತಾಗ ಅಂತ.
ಹ್ಞೂ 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 ಸೊ ಒಂದರಲ್ಲೇ ಕ್ಯಾರಿ ಆಗಬೇಕು. ಹ್ಞೂ
ಹಾಂ, ಅವು ಊಟ ಮಾಡ್ಬೇಕಾದ್ರೆ ಏನು ಸಾಮಾನು ಅವಶ್ಯಕತೆ ಎಷ್ಟೈತಿ, ಎಷ್ಟು ಒಂದು ತಂಬಿಗೆ ಒಂದು ತಾಟ ಆದ್ರೆ ಮುಗೀತು.
ಹ್ಞೂ ಹೌದು
ಇನ್ನೊಂದು ತಂಬಿಗೆ ಇನ್ನೊಂದು ತಾಟು ಎಕ್ಸ್ಟ್ರಾ ಇಡುವಂಗಿಲ್ಲ ಅಲ್ಲಿ.
ಹೌದು.
ಹ್ಞೂ
ಒಟ್ಟಿನೊಳಗೆ ಹೆಚ್ಚಿನ ವಸ್ತುಗಳನ್ನು ಸೇರ್ಸಂಗಿಲ್ಲ, ಸಂಗ್ರಹ ಮಾಡಂಗಿಲ್ಲ.
ಹ್ಞೂ ಹ್ಞೂ
ನಮಗಿಲ್ಲಿ ಬದುಕಾಕ ಎಷ್ಟು ಬೇಕು ಅಷ್ಟ ಇಟ್ಕೋಬೇಕಂತ ಯೋಗ ಹೇಳುತ್ತೆ.
ಹ್ಞೂ ಹ್ಞೂ
ಮತ್ತು ಅದನ್ನು ಬಿಟ್ಟು ಇವ್ರು ಏನಾರ ಹೆಚ್ಚಿಂದ ಏನಾರ ಸಂಗ್ರಹ ಮಾಡಕತ್ತೀರಿ, ಇವಾಗ ಯೋಗ ಭ್ರಷ್ಟ ಆಕ್ಕನ, ಯೋಗ ನಡೆಯಂಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ದುಡ್ಡಾದ್ರೆ ನಮ್ಗೆ ಎಷ್ಟು ಅವಶ್ಯಕತೆ ಐತೆ ಅಷ್ಟೇ ಇಟ್ಕೋಬೇಕು, ಹೆಚ್ಚಿಂದ ಇಡಂಗಿಲ್ಲ.
ಓಕೆ. ಹ್ಞೂ
ಮತ್ತು ಹೆಚ್ಚಿಂದ ಇಡಲಿಲ್ಲ ಮುಂದೆ ಹೆಂಗೆ ಅಂತಾರೆ ಅವ ನಡೆಸ್ತಾನೆ ಎಲ್ಲ. ಅವಾಗ ಏನು ಅವಶ್ಯಕತೆ ಬರ್ತೈತಿ ಅದನ್ನು ಕೊಡ್ತಾನೆ, ಮತ್ತು ಅದು ಹೋಗತಿ ಬರ್ತಾ ಹೋಗುತ್ತಾ ಬರ್ತಾ
ಹ್ಞೂ ಹ್ಞೂ ಸೊ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟೇ, ಖಾಲಿ ಆಗ್ತಾ ಇದ್ದಂಗೆ ಮತ್ತೆ ಇನ್ಯಾವುದೋ ಕೆಲಸ ಬಂದಾಗ ಅದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ.
ಅಷ್ಟ, ಹೆಚ್ಚಿಗೆ ಇಟ್ಕೊಳ್ಳೋಂಗಿಲ್ಲ. ಹೆಚ್ಚು ಅದನ್ನು ಏನೈತೆ ಅವ್ರು ಕೊಟ್ಟು ಹೋಕ್ಕಾರ ಕೊಟ್ಟು ಹೋಕ್ಕಾರ ಅಂತ ಅನ್ನೋಕೇನು, ನಾವು ಇಲ್ಲಿ ಯಾರ ಮೇಲೆ ನಂಬಿಕೆ ಇಟ್ಟಿರ್ತೀವಲ್ಲ, ಯಾರ ಮೇಲೆ ಭರವಸೆ ಇಟ್ಟು ಬಂದಿರ್ತೀವಿ, ಸಾಧನೆ ಮಾಡ್ತಿರ್ತೀವಿ, ಅವ ಯಾವುದೋ ಒಂದು ರೂಪದಿಂದ ಕಳಿಸ್ತಾನೆ, ಮತ್ತೆ ನಡೀತೈತೆ ಅದು.
ಹಾಂ ಹೌದು ಹೌದು. ಹ್ಞೂ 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 ಸೂಪರ್, ಒಳ್ಳೆ ವಿಷಯ.
ಅಂದ್ರೆ ಈ ನಂಬಿಕೆ ಇದ್ರೆ ನಡೆಯತ್ತೆ, ಮತ್ತೆ ಈ ನಂಬಿಕೆ ಇಲ್ಲ ಅಂದ್ರೆ ನಡೆಯಂಗಿಲ್ಲ.
ಹ್ಞೂ <laughs> ಓಕೆ, ಸೂಪರ್ ಗುರುಗಳೇ.
ಅದು ಒಂದು ಐತೆ ಹಂಗೆ.
ಸೊ ಇದು ತುಂಬ ಚೆನ್ನಾಗಿ ತಿಳಿಸಿದ್ದೀರಾ ಇದ್ರ ಬಗ್ಗೆ. ಸೊ ನಮ್ಮ ವೀಕ್ಷಕರಿಗೂ ಇದು, ನನಗಂತೂ ಹೊಸದಿದು, ನಮ್ಮ ವೀಕ್ಷಕರಿಗೂ ಇದು ಹೊಸ ಒಂದು ಅನುಭವದ್ದು ವಿಶೇಷವಾದ ಒಂದು ಚಿತ್ರ.